ನಮಸ್ಕಾರ ಕರ್ನಾಟಕ. ಇವತ್ತು ಸದನದಲ್ಲಿ ಧರ್ಮಸ್ಥಳ ವಿಚಾರ ಚರ್ಚೆ ಆಗಿದೆ. ಅದರ ಜೊತೆಯಲ್ಲಿ Yelahanka M L A Vishwanath ನನ್ನ ಹೆಸರನ್ನು ತೆಗೆದುಕೊಂಡು ನಾನು ಅವನ ಕುಟುಂಬದ ಅವನ ಬಗ್ಗೆ ಅಂತ ಅವನೇ ಅಂತಾನೆ, ಈಗ ಅವನ ಕುಟುಂಬದ ಬಗ್ಗೆ ಏಕವಚನದಲ್ಲಿ ಮಾತಾಡಿದ್ದೀನಿ. ಯಾಕೆ ವಿಶ್ವನಾಥ್, ಯಾಕೆ ಮಾತಾಡಬಾರ್ದು? ನೀನು ಇನ್ನೂರು ಕಾರ್ ತಗೊಂಡು ಧರ್ಮಸ್ಥಳಕ್ಕೆ ಹೋಗಿ ನಿನಗಿಷ್ಟ ಬಂದಂಗೆ ಒಂದು ಎಸ್ ಐ ಟಿ ನಡಿಬೇಕಾದ್ರೆ ಹುಚ್ಚಾಟ ಮೆರಿತೀಯ ಅಂತಂದರೆ ನಿನ್ನನ್ನು ಪ್ರಶ್ನೆ ಮಾಡುವಂಥ ಅಧಿಕಾರ ದೇಶದ ಸಂವಿಧಾನ ಕೊಟ್ಟಿದೆ ಎಮ್ ಎಲ್ ಎ ವಿಶ್ವ. ನೀನು ಅನ್ಕೊಂಬಿಟ್ಟಿದ್ಯಾ ಸರ್ವಾಧಿಕಾರಿ ಅನ್ಕೊಂಬಿಟ್ಟಿದ್ಯಾ? ವಿಶ್ವನಾಥ್ ರೆಡ್ಡಿ ನೀನು ಐನೂರು ವರ್ಷಗಳ ಹಿಂದೆ ಕೆಂಪೇಗೌಡರ ತಂದೆ ಎಪ್ಪತ್ತು ವರ್ಷಗಳ ಕಾಲ ಒಕ್ಕಲಿಗತನ ಮಾಡಿದಂಥ ಸಾಮ್ರಾಜ್ಯ ನಡೆಸಿದಂಥ ಯಲಹಂಕದಲ್ಲಿ ಒಬ್ಬ ರೆಡ್ಡಿ ನಾಲ್ಕು ಟರ್ಮ್ ಎಮ್ ಎಲ್ ಎ ಆಗಿದ್ದಾನಂತೆ. ನೀನು ಅದೃಷ್ಟವಂತರು, ಒಕ್ಕಲಿಗರು ನಿಂಗೆ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಕಮಿಂಗ್ ಸ್ಟ್ರೈಟ್ ಟು, ನೀನೇನು ತುಂಬ ದೊಡ್ಡ ಸಾಚಾನೂ ಅಲ್ಲ. ನಾವು ಹೋಮ್ ಮಿನಿಸ್ಟರ್ ಬಗ್ಗೆ ಐನೂರು ಕೋಟಿನ ಹೋಮ್ ಮಿನಿಸ್ಟರ್ನ ಕೇಳಿ ದಾಖಲೆ ಸಮೇತ ಕೊಡ್ತೀನಿ. ಓಕೆ, ಈಗ ನಿನ್ನ ಬಗ್ಗೆ ದಾಖಲೆ ಸಮೇತ ಕೊಡೋಕ್ಕೆ ಮುಂಚೆ ತಾವು ಅಸೆಂಬ್ಲಿ ಅಂತಂದರೆ ಅದು ಒಂದು ರೀತಿಯ ಕಾನ್ಸ್ಟಿಟ್ಯೂಷನಲ್ ಟೆಂಪಲ್ ಇದ್ದಂಗೆ. ಒಂದು ದೇವಸ್ಥಾನದಲ್ಲಿ ಸುಳ್ಳನ್ನು ನೋಡ್ತಿದ್ಯಾ? ನಾನೊಬ್ಬ ನಕಲಿ ಲಾಯರ್ ಅಂತ ನನಗೆ ಗೊತ್ತಿಲ್ಲ. ನನ್ನ ಹೆಸರನ್ನ ನನಗೆ ಗೊತ್ತು, ನನ್ನ ಹೆಸ್ ನನ್ನ ಹೆಸರೇ ಅದು. ನಿನಗೆ ನನ್ನ ಹೆಸರು ಹೇಳೋಕ್ಕೂ ಭಯ ಇದೆ ಅಂತಂದರೆ ನಾನೇನು ಮಾಡೋಕ್ಕಾಗಲ್ಲ. ಅಲ್ಲ, ಆ ರೀತಿ ಭಯ ಇದ್ರೆ ಓಕೆ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು. ಯಾಕೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕ್ಕಾಗಲ್ವಾ? ಪೊಲೀಸ್ ಕಮಿಷನರ್ಗೂ ನಾನು ಕೇಳ್ತೀನಿ. ಪೊಲೀಸ್ ಕಮಿಷನರ್ ಅಲ್ಲ, ನಿಮ್ಮ ಮೋದಿನೂ ಕೇಳ್ತೀನಿ, ಪಿ ಎಮ್ ಅನ್ನು ಕೇಳ್ತೀನಿ, ರಾಷ್ಟ್ರಪತಿನೂ ಕೇಳ್ತೀನಿ, ಸುಪ್ರೀಂ ಕೋರ್ಟ್ ಜಡ್ಜ್ ಮುಂದೆನೂ ವಾದ ಮಾಡ್ತೀನಿ, ಹೈಕೋರ್ಟ್ ಜಡ್ಜ್ ಮುಂದೆನೂ ವಾದ ಮಾಡ್ತೀನಿ, ಎಲ್ಲರ ಮುಂದೆ ವಾದ ಮಾಡ್ತೀನಿ. ಯಾಕೆ ಅಂತಂದರೆ ಈ ಹಕ್ಕನ್ನು ಕೊಟ್ಟಿರೋದು ವಿಶ್ವನಾಥ ಅಲ್ಲ, ಅದನ್ನು ಕೊಟ್ಟಿರೋದು ಈ ದೇಶದ ಸಂವಿಧಾನ. ತಪ್ಪು ಮಾಡಲ್ವಾ? ತಪ್ಪು ಮಾಡಲ್ವಾ? ಎಮ್ ಎಲ್ ಎ ಅಂದ್ಬಿಟ್ರೆ ದೇವರು, ಎಮ್ ಎಲ್ ಎ ಅಂದ್ಬಿಟ್ರೆ ಕೈ ಕಟ್ಕೊಂಡು ನಿಂತ್ಕೊಬೇಕು, ಎಮ್ ಎಲ್ ಎ ಅಂದ್ಬಿಟ್ರೆ ನೀನು ಸುಳ್ಳು ಕೇಸ್ ಹಾಕ್ಸಿದ್ರೆ ಹಾಕ್ಸ್ಕೊಳ್ಬೇಕು, ನೀನು ಹುಚ್ಚಾಟ ಇನ್ನೂರು ಗಾಡಿ ಎತ್ಕೊಂಡು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತಂದರೆ ಚಪ್ಪಾಳೆ ಹೊಡಿಬೇಕು. ನಾವ್ಯಾಕೆ ಚಪ್ಪಾಳೆ ಹೊಡಿಯೋಣ? ನಮಗೇನು ತೀಟೆ ನೀನು ಚಪ್ಪಾಳೆ ಹೊಡಿಯೋಕೆ? ನಕಲಿ ಲಾಯರ್ ಅಂದಲ್ಲ, ಅಟ್ಲೀಸ್ಟ್ ಆ ಅಸೆಂಬ್ಲಿನಲ್ಲಿ ನಿಜ ಹೇಳು. ಓಕೆ, ಅದಕ್ಕೋಸ್ಕರ ಈ ಡಾಕ್ಯುಮೆಂಟ್ಸ್ ಹಾಕಿದ್ದೀನಿ. Hope you do understand Mister Vishwanath. ತಾವು ಸಂವಿಧಾನ ಓದಿದರೆ ಖಂಡಿತವಾಗಿ ಮಾತನ್ನು ಆಡ್ತಾ ಇರಲಿಲ್ಲ. ಯಾಕೆ ಅಂತಂದರೆ ಪ್ರಜೆಗಳೇ ಪ್ರಭುಗಳು ಅಂತ ಹೇಳ್ತಾ ಇದ್ದಾರೆ. Citizen is the king of the ಈ ಒಂದು ಸಂವಿಧಾನದ ಕಡೆ ಒಬ್ಬ ಸಿಟಿಸನ್ನೇ ಒಂದಂತೂ ನಿಜ, ಲವ್ you. ನನ್ನ ಹೆಸರನ್ನ ಅಸೆಂಬ್ಲಿನಲ್ಲಿ ರೆಕಾರ್ಡ್ ಮಾಡಿಸ್ತಲ್ಲ, ಮುಂದೊಂದು ದಿನ ಈ ಸಿ ಎಂ ಆಗುವಂಥ ಜಗದೀಶ್ಗೆ ಇದು ಮೊದಲನೇ ಹೆಜ್ಜೆ. ಅಸೆಂಬ್ಲಿನಲ್ಲಿ ನನ್ನ ಹೆಸರು ಚರ್ಚೆ ಆಗಿರೋದು ಮೊದಲನೇ ಹೆಜ್ಜೆ. ಅದು ಯಾರ್ಯಾರ ಹೆಸರು ಹೇಳಿದೆ? ಅಶೋಕ್ ಹೆಸರು ಹೇಳ್ತೀಯ? ಅಶೋಕ್ ಮಾತಾಡಲ್ಲಮ್ಮ. ಅಶೋಕ್ ಬಾಮ ಇದ್ರು ಇಲ್ಲಿ ಕೊಡಿಗೆಳ್ಳಿನಲ್ಲಿ ಟ್ರಸ್ಟ್ ಪ್ರಾಪರ್ಟಿ ಮಾರಾಕ್ಬಿಟ್ಟವ್ರೆ, ಹಂಗಾಗಿ ಅವನಿಗೆ ಭಯ. ಅವನ ಹೆಸರು ಹೇಳಿದ್ರೆ ನಾನು ಅವನ ಹೆಸರು ಹೇಳ್ತೀನಿ ಅಂತ. ಯಾರು? D K Shivakumar. D K Shivakumar ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನ್ನನ್ನು ಜಾರಕಿಹೊಳಿ ಕೇಸಲ್ಲಿ ಬಳಸ್ಕೊಂಡು, ಓಕೆ, ಅವರ ಒಂದು ಕೆಲಸವನ್ನು ಮಾಡಿಕೊಂಡು ನನಗೆ ಫೀಸ್ ಕೊಡ್ತೀವಿ ಅಂತ ಹೇಳಿದ್ರು, ಫೀಸ್ ಕೊಟ್ಟಿಲ್ಲ. ನಾನು ಜೈಲಿಂದ ಕೂಡ ಲೆಟ್ರ್ ಬರೆದಿದ್ದೀನಿ ಡಿ ಕೆ ಶಿವಕುಮಾರ್ಗೆ. ಡಿ ಕೆ ಶಿವಕುಮಾರ್ ಮಾತಾಡಲ್ಲ. ಅರೇ ಬಾತ್ ಪರಮೇಶ್ವರ್, ಸಿ ಎಂ ತಪ್ಪು ಮಾಡಿದ್ರೆ ಯಾರೂ ದೊಡ್ಡವರಲ್ಲ. Coming straight to C M ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಲಾಯರ್ ಇದ್ದಾರೆ, ಸಂವಿಧಾನ ತಿಳ್ಕೊಂಡಿದ್ದಾರೆ, ಪ್ರಶ್ನೆ ಮಾಡೋದು ಪ್ರಜೆಗಳ ಹಕ್ಕಂತ ಅವ್ರಿಗೆ ಗೊತ್ತಿದೆ, ಪ್ರಶ್ನೆ ಮಾಡಬೇಕು, ಅದನ್ನೇ ಪ್ರಜಾತಂತ್ರ ಅಂತಾರೆ. ಅಸೆಂಬ್ಲಿನಲ್ಲಿ ನಿನ್ನಂತ ಬುದ್ಧಿ ಇಲ್ಲದ ವ್ಯಕ್ತಿ ನನ್ನ ಹೆಸರು ಎತ್ತಿದ್ಯಾ? ಗೊತ್ತೋ ಗೊತ್ತಿಲ್ದಿರೋ ಅಸೆಂಬ್ಲಿ ರೆಕಾರ್ಡ್ಸಲ್ಲಿ ನನ್ನ ಹೆಸರು ಬಂದಿದೆ. I feel a proud day for me. ನನಗೆ ಒಂದು ರೀತಿ ಗೌರವ ಅನ್ನಿಸ್ತಾ ಇದೆ. ಆಮೇಲೆ ಬೇಲ್ ತಗೊಂಡ, ನಿನ್ನ ಮೇಲೆ ಕೇಸಿಲ್ವಾ? ಗುಂಡಾರ್ಸಿದ್ಯಾರು? ಯಲಹಂಕದಲ್ಲಿ ಗುಂಡಾರ್ಸಿದ್ಯಾರು? ಯಾವ ಪೊಲೀಸ್ ಕಮಿಷನರ್ ತಾವು ಹೋಗಿ ಭೇಟಿ ಮಾಡಿದ್ವಿ? ಆಮೇಲೆ ಇಷ್ಟಕ್ಕೂ ತಮ್ಮನ್ನ ತಿರುಪತಿಲಿ ಡೈರೆಕ್ಟರ್ ಯಾಕೆ ಮಾಡಿದ್ರು? ಬಿ ಡಿ ಎ ಚೇರ್ಮನ್ ಯಾಕೆ ಮಾಡಿದ್ರು? ನೀವು ಏನು ಅಕ್ರಮನೆ ಮಾಡಿಲ್ವಾ? Should we expose you? ತಾವು ಚಾಲೆಂಜ್ ಸ್ವೀಕಾರ ಮಾಡೋದಾದರೆ ನಿಮ್ಮನ್ನು ನಾನು ಎಕ್ಸ್ಪೋಸ್ ಮಾಡ್ತೀನಿ. ನನಗೇನು ಬೇರೆ ಕೆಲಸ ಇಲ್ಲ. ಬೊಮ್ಮಾಯಿ ಹೇಳಿದ್ದೆ ಶಿಗ್ಗಾವಿನಲ್ಲಿ ಮಗನ ಸೋಲಿಸ್ತೀನಿ ಅಂತ, ಸೋಲಿಸಿದ್ದೀನಿ. ನೆಕ್ಸ್ಟು ನಿನ್ನನ್ನು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸೋಲಿಸ್ತೀನಿ. ನಿನ್ನ ಸೋಲು ನಾನು ಸಿ ಎಂ ಆಗಿ ದಾರಿಯಾಗುತ್ತೆ. ಧನ್ಯವಾದಗಳು. ಆ ಸರ್ಟಿಫಿಕೇಟ್ ಹಾಕಿದ್ದೀನಿ ನೋಡ್ಕೊ, ನಕಲಿ ಅಡ್ವೊಕೇಟ್ ಅಂತಲ್ಲ, ಅಲ್ಲಿ ಸರ್ಟಿಫಿಕೇಟ್ ಹಾಕಿದ್ದೀನಿ. Thank you.